Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾರು ಸ್ಫೋಟ ಸಂಬಂಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಜಮ್ಮು ಕಾಶ್ಮೀರದ ಪಠಾಣ್ಕೋಟ್ನಲ್ಲಿ ಸರ್ಜನ್ ಅರೆಸ್ಟ್ ಆಗಿದ್ದಾನೆ. ಸರ್ಜನ್ ರಹೀಸ್ ಅಹಮದ್ ಅರೆಸ್ಟ್ ಆಗಿರುವಂಥ ವೈದ್ಯ ಅವನು. ಅವನನ್ನು ತನಿಖಾ ತಂಡ ಅರೆಸ್ಟ್ ಮಾಡಿದೆ. ಡಾಕ್ಟರ್ ರಹೀಸ್ ಅಹಮದ್, ಮುಜಾಮಿಲ್ ಇಬ್ಬರು ಕೂಡ ನಿಕಟ ಸಂಪರ್ಕವನ್ನು ಹೊಂದಿದ್ರು. ಅಲ್ ಫಲಾಹ ವಿವಿಗೆ ಕರೆ ಮಾಡ್ತಾ ಇದ್ದ ರಹೀಸ್ ಅಹಮದ್ ಪಠಾಣ್ಕೋಟ್ನಲ್ಲಿ ರಹೀಸ್ ಅಹಮದ್ನನ್ನು ಬಂಧಿಸಿ ತೀವ್ರ ವಿಚಾರಣೆಗೆ ಒಳ ಒಳಪಡಿಸಲಾಗಿದೆ. ಹೇಗೆಲ್ಲವೂ ಕೂಡ ಇವರ ಪ್ಲಾನ್ ಮಾಡಿಕೊಂಡಿದ್ರು, ಇವರ ಜಾಲದಲ್ಲಿ ಯಾರೆಲ್ಲ ಸಿಲುಕಿಕೊಂಡಿದ್ರು ಅನ್ನೋದು ನೋಡಿ. ಡಾಕ್ಟರ್ ಮುಜಾಮಿಲ್ ಅಂತ ಹೇಳಿ ಇವನೊಬ್ಬ ಹೆಸರಿಗೆ ವೈದ್ಯ, ಬಟ್ ಉಗ್ರ ಇವನು, ಶಂಕಿತ ಉಗ್ರ. ಅವನನ್ನು ಅರೆಸ್ಟ್ ಮಾಡಿ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಅವನ ಜೊತೆ ಸಂಪರ್ಕದಲ್ಲಿದ್ದಂಥ ರಹೀಸ್ ಅಹಮದ್ನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆಗೆ ಒಳಪಡಿಸಲಾಗಿದೆ. ಇನ್ನೂ ಉಳಿದಂತೆ ಇವರ ಜೊತೆ ಸಂಪರ್ಕದಲ್ಲಿದ್ದಂಥವ್ರು ಯಾರು, ಈ ವಿಧ್ವಂಸಕ ಕೃತ್ಯಕ್ಕೆ ಬೆಂಬಲ ಕೊಟ್ಟಂಥವ್ರು ಯಾರು, ಈ ಉಗ್ರರ ತಂಡ ಎಷ್ಟೆಲ್ಲ ವ್ಯಾಪಿಸಿದೆ, ಕೇವಲ ದೆಹಲಿ ಮಾತ್ರವಲ್ಲದೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇವರು ಧ್ವಂಸಕ್ಕೆ, ಸ್ಫೋಟಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರ, ಯಾವೆಲ್ಲ ನಗರಗಳು, ಯಾವೆಲ್ಲ ಪ್ರದೇಶಗಳು ಇವರ ಟಾರ್ಗೆಟ್ ಆಗಿದ್ವು, ಇನ್ನು ಇವರ ಜೊತೆ ಸಂಪರ್ಕದಲ್ಲಿರುವಂಥ ಉಗ್ರ ಸಂಘಟನೆಗಳು ಯಾವ್ಯಾವಿದ್ದಾವೆ, ಇನ್ನೂ ಕೂಡ ಯಾವ ದೇಶ ಇವರಿಗೆ ಬೆಂಬಲ ಕೊಡ್ತಾ ಇದೆ, ಹೀಗೆ ಎಲ್ಲವನ್ನು ಕೂಡ ಪತ್ತೆ ಹಚ್ಚುವ ಕಾರ್ಯ ಮುಂದುವರಿತಾ ಇದೆ.